ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಹೇಮಂತ ಬಿ. ರಾತ್ರೋರಾತ್ರಿ ಒಂದು ವಿಡಿಯೋ ತುಂಬಾ ವೈರಲ್ ಆಗ್ಬಿಟ್ಟಿದೆ ಸಾಮಾಜಿಕ ಜಾಲತಾಣದಲ್ಲಿ. ಯಾರ ವಿಡಿಯೋ ಅಂತ ಹೇಳಿದ್ರೆ ಈ ಪುಟ್ಟಲಕ್ಷ್ಮಿದು. ಈ ಪುಟ್ಟಲಕ್ಷ್ಮಿ ಭಾಗ್ಯದ ಲಕ್ಷ್ಮಿ ಬಾರಮ್ಮ ಅಂತ ಹೇಳಿ ಎಷ್ಟು ಮುದ್ದು ಮುದ್ದಾಗಿ ಹಾಡಿದೆ ಅಂತ ಹೇಳಿದ್ರೆ, ನಿಜವಾಗ್ಲೂ ನೀವು ಯಾರಾದರೂ ತುಂಬ ಸೀರಿಯಸ್ ಆಗಿ ವಿಡಿಯೋ ಏನಾದರೂ ನೋಡ್ತಿದ್ರೆ ನೀವೇ ನಿಮಗೆ ಗೊತ್ತಿಲ್ಲದೇ ತುಂಬ ನಗ್ತೀರಾ, ತುಂಬ ಖುಷಿ ಪಡ್ತೀರಾ ಅಂತ ಒಂದು ವಿಡಿಯೋ ಇದು. ನಾನು ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನೀವೆಲ್ಲ ಏನು ಮಾಡಬೇಕು ಅಂತ ಹೇಳಿದ್ರೆ, ಈ ವಿಡಿಯೋ ನೋಡಿದ ತಕ್ಷಣ ಆಬ್ವಿಯಸ್ಲಿ ನಿಮ್ಗೆ ಲೈಕ್ ಮಾಡಲೇಬೇಕು ಅಂತ ಅನ್ಸುತ್ತೆ, ಕಮೆಂಟ್ ಮಾಡಲೇಬೇಕು ಅನ್ಸುತ್ತೆ. ಅದನ್ನು ಮೊದಲು ಮಾಡಿ. ಜೊತೆಗೆ ನಿಮ್ಮ ಮನೇಲಿ ಯಾರಾದರೂ ಈ ಥರ ಒಂದು ಮಕ್ಕಳು ಏನಾದರೂ ಹಾಡು ಹೇಳ್ತಾರೆ ಅಥವಾ ಈ ಥರ ಮುದ್ದು ಮುದ್ದಾಗಿ ಆಡ್ತಾರೆ ಅಂತ ಹೇಳಿದ್ರೆ ಆ ವಿಡಿಯೋವನ್ನು ಮಾಡಿ ನಮಗೆ ಕಳಿಸಿ. ನನ್ನ ಇನ್ಸ್ಟಾ ಪ್ರೊಫೈಲ್ ಲಿಂಕನ್ನು ನಾನು ಕೆಳಗಡೆ ಅಪ್ಡೇಟ್ ಮಾಡಿರ್ತೀನಿ ಕಮೆಂಟ್ ಬಾಕ್ಸ್ನಲ್ಲಿ, ಜೊತೆಗೆ ಡಿಸ್ಕ್ರಿಪ್ಷನಲ್ಲೂ ಕೂಡ ಕೊಟ್ಟಿರ್ತೀನಿ. ಅಲ್ಲಿ ಹೋಗ್ಬಿಟ್ಟು ನೀವು ಬಂದು ಫಾಲೋ ಮಾಡಿ. ಮೆಸೇಜ್ಗಳ ಮೂಲಕ ನೀವೇನಾದರೂ ಈ ಥರ ಒಂದು ವೀಡಿಯೋಸ್ಗಳನ್ನ ಕಳಿಸಿದ್ರೆ ಖಂಡಿತವಾಗ್ಲೂ ಕೂಡ ನಾನು ಇಲ್ಲಿ ತೋರಿಸೋ ಪ್ರಯತ್ನವನ್ನು ನಾನು ಮಾಡ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮೊದಲು ವಿಡಿಯೋ ನೋಡ್ಕೊಬನ್ನಿ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯ ಲಕ್ಷ್ಮೀ ಬಾರಮ್ಮ.
ಹೆಜ್ಜೆ.
ಹೆಜ್ಜೆ ಮೇಲೆ ಹೆಜ್ಜೆ ಕಾಗಲ
ತೋರುತ್ತ.
ತೋರುತ್ತ
ಹ್ಮ್.
ಹೆಜ್ಜೆ ಪೂಜೆಯ ವೇಳೆಗೆ ಮಜ್ಜಿಗೊಳಗಿನ ಬೆನ್ನ ಅಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯ ಲಕ್ಷ್ಮೀ ಬಾರಮ್ಮ.
ಹೆಜ್ಜೆ.
ಹೆಜ್ಜೆ ಮೇಲೆ ಹೆಜ್ಜೆ ಕಾಗಲ
ತೋರುತ್ತ.
ತೋರುತ್ತ
ಹ್ಮ್.
ಹೆಜ್ಜೆ ಪೂಜೆಯ ವೇಳೆಗೆ ಮಜ್ಜಿಗೊಳಗಿನ ಬೆನ್ನ ಅಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ನಮ್ಮಮ್ಮ ಸೌಭಾಗ್ಯ.
ನೋಡ್ಕೊ ಬಂದ್ರಲ್ಲ ಸ್ನೇಹಿತರೆ, ಮಜ್ಜಿಗೆ ಒಳಗಿನ ಬೆಣ್ಣೆ ಅಂತಲೇ ಆ ಪುಟ್ಟಲಕ್ಷ್ಮಿ ಆಡಿದಾಳೆ. ಕರೆದಿರೋದಕ್ಕಾದ್ರೂ ಲಕ್ಷ್ಮಿ ಬರಲೇಬೇಕು, ಆ ರೇಂಜಿಗೆ ಮಗು ಆಡಿದ. ಸೊ ನಿಮ್ಮ ಮನೇಲಿ ಯಾರಾದರೂ ಈ ಥರ ಮಕ್ಕಳು ಮುದ್ದು ಮುದ್ದಾಗಿ ಆಡಿದರೆ ದಯವಿಟ್ಟು ನನ್ನ ಕೆಳಗಡೆ ನನ್ನ ಇನ್ಸ್ಟಾ ಪ್ರೊಫೈಲ್ ಲಿಂಕನ್ನು ನಾನು ಅಪ್ಡೇಟ್ ಮಾಡಿರ್ತೀನಿ, ಬನ್ನಿ ಫಾಲೋ ಮಾಡಿ, ಮೆಸೇಜ್ಗಳ ಮೂಲಕ ಆ ಥರ ಒಂದು ವೀಡಿಯೋಸ್ಗಳನ್ನ ಕಳಿಸಿ. ಖಂಡಿತವಾಗ್ಲೂ ಕೂಡ ನಾನು ನಿಮ್ಮ ಮನೆ ಮಕ್ಕಳು ನಾನಿಲ್ಲಿ ತೋರ್ಸೋಕ್ಕೆ ಇಷ್ಟಪಡ್ತೀನಿ ಅಂತ ಹೇಳ್ಕೊಂಡು, ಜೊತೆಗೆ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಕಾರ್ಯಕ್ರಮ ಮುಗಿಸ್ತಿದ್ದೀನಿ. ನಾನು ಮತ್ತಷ್ಟು ಮುಂದಿನ ಒಂದು ಹೊಸ ವೀಡಿಯೋಗಳೊಂದಿಗೆ, ಮತ್ತಷ್ಟು ಹೊಸ ಹೊಸ ಇಂಟ್ರೆಸ್ಟಿಂಗ್ ನ್ಯೂಸ್ಗಳೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೀವು ನೋಡ್ತಾ ಇರಿ ನಮ್ಮ ಅಕ್ಕ TV Kannada channel ಅಂತ ಹೇಳ್ತಾ ನಾನು ನಿಮ್ಮ ಹೇಮಂತ ಬಿ.